انځر دی د یوې د نړیوالې د نیوټن ځانګړي ಇವತ್ತು ದೇವರಪುರಗಿ ತಾಲೂಕಿನ ಹೊಸನಗರ ಕಾರ್ಯಕ್ಷೇತ್ರದಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಇವತ್ತು ಮಾಡಿದ್ದೇವೆ ವಿಶೇಷವಾಗಿ ಈ ಒಂದು ಸಭೆಯಲ್ಲಿ ನಮ್ಮ ಈ ಒಂದು ಶಾಲೆಯ ಪ್ರಧಾನ ಗುರುಗಳು ಹಾಗೆಯೇ ಎಲ್ಲ ಶಿಕ್ಷಕರು ಹಾಗಲೇ ನಮ್ಮ ಈ ಒಂದು ಕೂಡದ ಪದಾಧಿಕಾರಿಗಳು ಹಾಗೆ ನಮ್ಮ ಸೇವಾ ಪ್ರತಿನಿಧಿಗಳು ಹಾಗೆ ನಮ್ಮ ಎಲ್ಲ ಶಾಲೆಯ ಮಕ್ಕಳು ಬಂದು ಮಕ್ಕಳು ಕೂಡ ಉಪಸ್ಥಿತರಿದ್ದೀರಿ ವಿಶೇಷವಾಗಿ ಪರವಾಗಿ ಈ ಚಂದ್ರ ಸಮಿತಿಯ ಪರವಾಗಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮ ಸೇರಿದ್ರೆ ನಾವು ಆಯೋಜನೆ ಮಾಡಿದ್ದೇವೆ ಒಳ್ಳೆ ಗಿಡವನ್ನು ಹಚ್ಚುವಂತ ಅಷ್ಟೇ ಅಲ್ಲ ಈ ಒಂದು ಕೆಲಸ ಹಚ್ಚಿದ ನಂತರ ಪಾಲನೆ ಪೋಷಣ ಆಗ್ಬೇಕು ಈ ಒಂದು ಗಿಡವನ್ನು ನಾವು ದಿನ ನೀರು ಹಾಕುವಂತ ಕೆಲಸ ಹಾಗೇನೆ ಆ ಒಂದು ಗಿಡ ಹೇಗೆ ಬೆಳೀತಾ ಇದೆ ಅದನ್ನು ದಿನ ನೋಡುವಂಥದ್ದು ಹಾಗೇನೆ ಅದನ್ನ ಬೆಳೆಸುವಂಥದ್ದು ನಮ್ಮ ಎಲ್ಲ ಮಕ್ಕಳ

ಧರ್ಮಸ್ಥಳದಲ್ಲಿ ಹೇಗೆ ವಾತಾವರಣ ಇದೆ ಧರ್ಮಸ್ಥಳದಲ್ಲಿ ಹೇಗೆ ಗಿಡಗಳಿದೆ ಧರ್ಮಸ್ಥಳದಲ್ಲಿ ಹೇಗೆ ಎಲ್ಲ ಕಾಡು ಬೆಳೆದಿದೆ ಅದೇ ರೀತಿಯಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ರಾಜ್ಯದಲ್ಲೂ ಎಲ್ಲ ನಮ್ಮ ಜಿಲ್ಲೆಯಲ್ಲೂ ಕೂಡ ಗಿಡಗಳ ಬೆಳಿಬೇಕು ಆ ಗಿಡಗಳು ಇದ್ರೆ ಮಾತ್ರ ನಾವು i the ಿಲ್ಲ ಹೆಚ್ಚು ಮಳೆ ಆಗ್ತದೆ ಇಲ್ಲಿ ನೋಡಿದ್ರೆ ಜಾಸ್ತಿ ಮಳೆ ಆಗುದಿಲ್ಲ ಯಾಕೆ ಮಳೆ ಆಗೋದಿಲ್ಲ ಅಂತ ಹೇಳಿದ್ರೆ ನಮ್ಮ ಈ ಒಂದು ಗಿಡಗಳು ಜಾಸ್ತಿ ಇಲ್ಲ ಗಿಡಗಳು ಇಲ್ಲದ ಕಾರಣ ನಮಗೆ ಮಳೆ ಆಗುವಂತದ್ದು ಸಮಸ್ಯೆ ಆಗ್ತಾ ಇದೆ ಹಾಗಾಗಿ ನಾವ್ ಎಲ್ಲ ಮಕ್ಕಳಲ್ಲಿ ಹೇಳುವಂತದ್ದು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಒಂದು ಈ ಒಂದು ಜವಾಬ್ದಾರಿ ಏನಿದೆ ನಮ್ಮ ಗಿಡಗಳಲ್ಲಿ ನಮ್ಮ ಇರ್ಬಹುದು ನಮ್ಮ ಮನೆಯ ಮುಳುಗಡೆ ಇರ್ಬೋದು ಎಲ್ಲಿ ಜಾಗೃತಿ ಪೂಜ್ಯರು ಕೂಡ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ ಕೊಡುವ ಯಾರಿಗೆ ಬೇಕು ಆ ಒಂದು ವ್ಯವಸ್ಥೆ ಹೇಗೆ ಶಾಲೆದು ನೋಡಿಕೊಂಡು ನಮಗೆ ಮನವಿಯನ್ನು ಕಳಿಸ್ಕೊಡಿ ಅದನ್ನು ಕೂಡ ನಾವು ವ್ಯವಸ್ಥೆಗಾಗಿ ಆಡ್ಕೊಡುವ ಬೆಂಚ್ಗಳನ್ನು ವರ್ಣನೆ ಮಾಡುವ ಮಕ್ಕಳು ಉತ್ತಮ ರೀತಿಯಲ್ಲಿ ಶಿಕ್ಷಣ ಅದೇ ಆಶೆ ಅಂತೇಳಿ ಅದಕ್ಕೂ ಕೂಡ ಪೂಜರು ನಮಗೆ ಮಂಜೂರಾತನ್ನು ಕೊಡ್ತಿದ್ದಾರೆ ಹಾಗಾಗಿ ಈ ಒಂದು ಶಾಲೆಯಲ್ಲಿ ಬೇಡಿಕೆಗಳು ಏನಾದರೂ ಇದ್ರೆ ಬೆಂಚ್ಗಳು ಡೆಸ್ಕ್ಗಳು ಬೇಕಂತ ಹೇಳಿದ್ರೆ ನಮಗೆ ಮಾಹಿತಿಯನ್ನು ಕೊಟ್ಟರೆ ತೋರಿಸಿಕೊಳ್ಳುವಂತ ಕೆಲಸ ಮಾಡ್ತೇವೆ ಅದು ಒಂದು ಪರ್ಸೆಂಟ್ ಅಲ್ಲಿ ಶಾಲೆ ಕರ್ಬೇಕಾಗತ್ತೆ ಒಂದು ಹತ್ತು ಸಾವಿರ ರೂಪಾಯಿ ನಾವು ಹಾಕಿ ಅದನ್ನ ಮುಟ್ಟಿಸ್ಬೇಕು ಒಂದೊಂದು ಗಿಡ ಹಚ್ಚಿದ್ರು ಕೂಡ ಮುನ್ನೂರು ಹುಡುಗರು ಇದ್ರೆ ಮುನ್ನೂರು ಗಿಡ ಆಗ್ತದೆ ಅದನ್ನು ನಾವೆಲ್ಲರೂ ಯೋಚನೆ ಮಾಡಿಕೊಂಡು ನಮ್ಮ ತಂದೆ ತಾಯಿಗಳಿಗೆ ಹೇಳ್ಬೇಕು ನಾವು ಹೆಚ್ಚಿನ ಗಿಡಗಳನ್ನ ಬೆಳೆಸಿದ್ರೆ ಮಾತ್ರ ನಮ್ಗೆ ಮುಂದೆ ನಾವು ಉಳಿಲಿಕ್ಕೆ ಸಾಧ್ಯತೆ ಇದೆ ಒಂದ್ ಗಿಡ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಪರಿಸರಾಗುತ್ತೆ ಇಲ್ಲಾಂದ್ರೆ ಸಾಧ್ಯತೆ ಇಲ್ಲ ಪರಿಸರ ಇಲ್ಲಾಂದ್ರೆ ತೊಂದರೆ ಆಗುತ್ತೆ ನೀರು ಸಿಗುದಿಲ್ಲ ಬರೇ ಬಿಸಿಲು ಇಷ್ಟು ದಿವಸ ನಮ್ಗೆ ಬಿಸಿಲಿತ್ತು